ಸಂಸಾರ ಮಾಯ ಇಲ್ಲ, ಮನಸ್ಸೇ ಮಾಯಾ. ಸಂಸಾರ ಮಾಯ ಇಲ್ಲ, ಮನಸ್ಸೇ ಮಾಯ ಅದ. ಈ ಸುಗಂಧವಾದ ಈ ಮೈಫಿಲ್ದೊಳಗೆ, ಈ ಭವದೊಳಗೆ ಪ್ರತಿನಿತ್ಯ ಮಾತು ಬರ್ತದಕ್ಕೆ ಈ ಭವದೊಳಗೆ ಒಂದು ಈ ಮಾನವ ಶರೀರ ಅಂದ್ರೆ ಒಂದು ಮುಕ್ತಿ ಕೇಂದ್ರ ಅದ. ಮುಕ್ತಿ ಕೇಂದ್ರ ಇದು. ಲಕ್ಷ 84 ಜನ್ಮದೊಳಗೆ ತಿರುಗಿ ತಿರುಗಿ ಬಂದು ನಾವು ಈ ಭವಕ್ಕೆ ಬಾಕಿಯಾಗಿದ್ದೀವಿ. ಲಾಸ್ಟ್ ಸ್ಟೇಟ್ ಅದ ಇದು. ಲಾಸ್ಟ್ದೊಳಗೆ ಸ್ವಲ್ಪ ಪರ್ಯಾಯ ಆಗು, ಚೇಂಜ್ ಆಗು, ತಿಳ್ಕೊ, ತಿಳಿದಿಳ್ಕೊ. ತಿಳಿತಂದ್ರೆ ಭಾಳಷ್ಟು ಉಳಿತದ. ತಿಳಿಯೋ ಜೀವನದಾಗ ಏನು ಉಳ್ಳಕ್ಕೆ ಸಾಧ್ಯ ಇಲ್ಲ. ಜೀವನ ಮರಣ ಚಕ್ರದ ನಡೀತಾ ಇರ್ತದ. ಜನ್ಮ ಇಂಥವು ಭಾಳ ಆಗ್ಯಾವ. ತಾಯಿನ ಜನ್ಮ ತೊಟ್ಟಿ ತೊಟ್ಟಿ, ತಾಯಿ ಹಾಲು ಕೊಂಡಿ ಕೊಂಡಿ ಏಳು ಸಮುದ್ರ ಹಾಲಾಗ್ಯಾವ ತುಮಕು. ಒಂದು ಚಟಾಕ್, ಎರಡು ಚಟಾಕ್, ಪಾವ್ ಲೀಟರ್, ಪಾವ್ ಲೀಟರ್ ಚಟಾಕಿಲ್ಲ, ಏಳು ಸಮುದ್ರ. ತಾಯಿ ಋಣ ಇದೇ ಜನ್ಮದಿಲ್ಲ, ಅನಂತ ಜನ್ಮದ ಋಣ ನಾವು ಹೆಂಗೆ ತೀರಿಸ್ಬೇಕು? ಪಾಪದು ಭಂಡಾರ ಕುಂತದ, ಋಣ ಅಂತಿಲ್ಲ. ಆ ಋಣ ತೀರ್ಸೋದಾಗ್ಲೇ ಸಾಧ್ಯ ಇಲ್ಲ. ಹಾಂ, ನಾವು ಈ ಜನ್ಮದ ಮಾನವ ಜನ್ಮವಿದ್ದೆ ನಮ್ಮ ಇವರು, ನಮ್ಮ ಇವರು, ನಮ್ಮ ಇವರು, ನಮ್ಮ ಇವರು, ನಮ್ಮ, ಬಟ್ ಅನಂತ ಜನ್ಮದಾಗ ಅನಂತ ತಾಯಿ ಜನ್ಮ, ಅನಂತ ಜನ್ಮದೊಳಗೆ ಅನಂತ ಜನ್ಮ ತಾಯಿ ಹೊಟ್ಟಿನ ಜನ್ಮ, ಅದ್ರ ಉಪಕಾರ ಇಟ್ಟಿರ್ಬೇಕು. ಉಪಕಾರ ತೀರಿಸ್ಬೇಕಾದ್ರೆ ಜನ್ಮದಾಗ ಎಲ್ಲರೂ ಸಾಧ್ಯ ಇಲ್ಲ. ಇದು ಮಾನವ ಜನ್ಮ ಅದ, ಇದಕ್ಕೆ ಮಾನವ ಎಚ್ಚರ ಆಗುವಂತೆ ಹರಗುರು ಚರಮೂರ್ತಿ ಅದಕ್ಕೆ ಕೂಗಿ ಕೂಗಿ ಚೀರಿ ಚೀರಿ ಹೇಳಿ ಹೇಳಿ ಸತ್ತು ಹೋಗ್ಯಾವ ಬಳಿಕಂದ್ರೆ ನಾವು ಅವ್ರ ಮಾತು ಎದ್ದು ಕೇಳಿಲ್ಲ, ಕೇಳೋರಿಲ್ಲ, ನಮ್ದು ಬಿಟ್ಟಿಲ್ಲ. ಲಾಸ್ಟ್ ನಮ್ಗೆ ಹೋಗೋ ಟೈಮ್ನಾಗ ಪಶ್ಚಾತ್ತಾಪ ಪಡ್ತೇವೆ, ಆಗ ನಾವು ಕೇಳಿಲ್ಲ ಅಂತ ಎಲ್ಲ ಹಿಂಗೆ ಗುಲ್ಲಾಗಿತ್ತಂತ ಆಗ ನಾವು ದುಃಖ ಪಡಿತೇವೆ. ಕೇಳೋ ಹೋದಿಲ್ಲಪ್ಪ, ಜನ್ಮ ವ್ಯರ್ಥ ಆಯಿತು ಅಂತ ಎಲ್ಲ ಹಿಂಗೆ ಗುಲ್ಲಾಗಿತ್ತಂತ. ಈ ಮಾಯಾ ಸಂಸಾರ, ಮಾಯಾ ಸಂಸಾರ ಭಾಳ ಅಂತೇವಿ. ಮಾಯಾ ಸಂಸಾರ ಇಲ್ಲ, ಅದು ಮನುಷ್ಯನ ಸಂಸಾರ. ಮನಸ್ಸೇ ಮಾಯಾ ಇದು.
ಸಂಸಾರ ಮಾಯ ಇಲ್ಲ, ಮಾಯ ಭಾಳ ಅದ. ಸನ್ಯಾಸಿಯನ, ಸಂತನ, ಶರಣನ, ಒಳ್ಳೆ ವ್ಯಕ್ತಿಯನ, ದುಷ್ಟನ, ಕೆಟ್ಟನ, ಇಲ್ಲಿ ಭಾಳ ರಂಗ ಬಿರಂಗಿ ಹೂವುಗಳವ, ಭಾಳ ಭಾಳ ವಿಚಿತ್ರ ಅದ, ವರ್ತಮಾನ ಅದ. ಇವು ನೋಡ್ರಿ ಎಷ್ಟು ಅದ. ಇದಕ್ಕೆ ನಾವು ಮಾಯ ಹೆಂಗೆ ಅಂಬರಿ? ಮಾಯ ಇಲ್ಲ, ನಮ್ಮ ಮನಸ್ಸು ಮಾಯ ಅದ ಅಷ್ಟೆ. ಜಗತ್ತು ಹೆಂಗೆ ಅದ ಇಲ್ಲಿ? ವೈರಾಗ್ಯದ, ಸನ್ಯಾಸಿ ಅದ, ಸಾಧು ಅದ, ಸಂತದ, ಉಪಕಾರದ, ಪರೋಪಕಾರದ, ದಾನ ಧರ್ಮದ, ನೀಚದ, ಊಚದ, ಕೈಯದ, ಗರೀಬದ ಎಲ್ಲ ಅದ. ಈ ಜಗತ್ ಮಾಯ ಇಲ್ಲ, ನಮ್ಮ ಮನಸ್ಸು ಮಾಯ, ಮನಸ್ಸು ಮಾಯ. ಇದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಯಾವಾಗ ಮನಸ್ಸು ಮಾಯ ಆಯಿತು, ನಮ್ಮ ಇಡೀ ಜೀವನೇ ಬರ್ಬಾದ್ ಮಾಡಿ ಆಗ್ತದೆ. ಎಲ್ಲಿ ಮನಸ್ಸು ಮಾಯ ಇಲ್ಲೋ ಅಲ್ಲಿ ಬುದ್ಧತ್ವ ಪ್ರಾಪ್ತಿ ಆಗ್ತದೆ. ಬುದ್ಧತ್ವ ಪ್ರಾಪ್ತಿ ಆಗ್ತದೆ. ಬುದ್ಧತ್ವ ಎಲ್ಲೋ, ಬುದ್ಧತ್ವ ಯಾನಿ ಎರಡು ಹಿಂಗೆ ಶಬ್ದ ಇಲ್ಲ ಬುದ್ಧತ್ವ. ಬುದ್ಧತ್ವ ಶಬ್ದ ಇಲ್ಲ ನಮ್ಮದು. ಬುದ್ಧತ್ವ ಪ್ರಾಪ್ತಿ ಮಾಡ್ಬೇಕಾದ್ರೆ ಭಾಳ ಕುಚ್ ಬೇಕಾಗ್ಯದ. ಬುದ್ಧತ್ವ ಪ್ರಾಪ್ತಿ ಆಗ್ಲಕ್ಕ ಒಂದು ಜನ್ಮ ಸಾರಿಲ್ಲ, ಇದು ಭಾಳ ಜನ್ಮ ಸಾರದ, ಭಾಳ ಭಾಳ ಕುಚ್ಚು ಮನ್ಸಿಗೆ ನಮ್ಮ ಅಂದ್ರೆ ಕಂಟ್ರೋಲ್ ಮಾಡಿ ಈ ಭೋಗಗಳು ನಡಿಬೇಕಾಗ್ಯದ. ಹಜಾರು ಹಜಾರು ವರ್ಷಕ್ಕೆ ಒಂದು ಬುದ್ಧತ್ವ, ಬುದ್ಧಾತ್ಮ ಪ್ರತಾಪ ಸಾಧ್ಯ. ಅದಕ್ಕೆ ಕಬೀರದಾಸ ಒಂದು ವಚನ ಅವರು, "मन मरे रे माया मरे, मर मरे ये शरीर।" ಇಂಥವು ಏಸೋ ಹುಟ್ಟಿದೇವೆ, ಇಂಥವು ಏಸೋ ಸತ್ತಿದ್ದೇವೆ. ಏನು ಫರಕ್ ಬಿದ್ದಿಲ್ಲ, ಮಾಯದಾಗ ಸತ್ತಿದ್ದೇವೆ. मन मरे रे माया मरे, मर मर गए शरीर। ನೋಡ್ರಿ, ಎಂಥ ಎಂಥ ಮಹಾತ್ಮಗಳು ಅವ್ರ ಮಾತುಗಳು ಕೇಳ್ರಿ.
ಇಂಥವು ಏಸ್ ಬಿಟ್ಟು ಹುಟ್ಟಿಲ್ಲ, ಏಸ್ ಬಿಟ್ಟು ಬಂದಿಲ್ಲ, ಇಂಥವು ಏಸ್ ಶರೀರ ಆಗಿಲ್ಲ, ಏಟ್ ಆನೆ ಅಂತ ಹುಟ್ಟಾಗಿಲ್ಲ, ಹುಲಿ ಅಂತ ಹುಟ್ಟಾಗಿಲ್ಲ, ಏನು ಹುಟ್ಟು ಬಂದಿಲ್ಲ, ಏನು ಹುಟ್ಟಾಗಿಲ್ಲ, ಏನಾಗಿಲ್ಲ. ಮರಳಿ ಮರಳಿ ಬಂದೇವಿ, ಮತ್ತು ಮರಳಿ ಮರಳಿ ಬಂದೇವಿ. ಹುಲ್ಲು ಬೀಜಕ್ಕೇನು ಫರಕಿಲ್ಲ, ನಮಗೇನು ಫರಕಿಲ್ಲ. ಹುಲ್ಲು ಹ್ಯಾಂಗೆ ಮಳೆ ಬಿತ್ತಂದ್ರೆ ಹುಲ್ಲು ಬೀಜ ಸಿಗ್ತದೆ, ಮತ್ತು ಮಳೆ ಬಿಸಿಲು ಬಿತ್ತಂದ್ರೆ ಹ್ಯಾಂಗೆ ಒಣಗ್ತಲ್ಲ, ಹಂಗಾದ್ರಂತೆ ನಮ್ಮ ಜೀವನಕ್ಕೆ ಆ ಹುಲ್ಲು ಬೀಜಕ್ಕೇನು ಫರಕಿಲ್ಲ, ನಮಗೇನು ಫರಕಿಲ್ಲ. ಜನ್ಮ ತೊಟ್ಟಿ ತೊಟ್ಟಿದ್ದೇವೆ, ತೊಟ್ಟಿ ತೊಟ್ಟಿದ್ದೇವೆ, ಅಲ್ಲಿ ಶಾಂತಿ ಹತ್ರ ತೊಟ್ಟಿದ್ದೇವೆ, ನಾ ಬೆಂಕಿ ಹತ್ರ ತೊಟ್ಟಿದ್ದೇವೆ, ತೊಟ್ಟಿ ತೊಟ್ಟಿದ್ದೇವೆ, ಬಂದೇ ಬಂದೇವಿ. ಭೋಗ್ಸಿದ್ವಿ, ಭಾಳ ಭೋಗ್ಸಿದ್ದೇವೆ, ಭಾಳ ಭೋಗ್ಸಿದ್ ನಮ್ಗೆ ನಾಚಿಕೆ ಶರಮ್ ಬಂದಿಲ್ಲ. ಮತ್ತು ಅದು ಸಹನ್ ಮಾಡ್ಕೊಂಡು ಉಳಿದೇವಿ. ಆ ಸಹನ್ ಮಾಡೋ ತಾಕತ್ತು ಅಂತ ಕೇಳಿದ್ರೆ ನಮ್ಮ ಜೀವನದೊಳಗೆ ನಮ್ಮದು ಒಂದು ಬುದ್ಧತ್ವದ ಸಂಖ್ಯೆ ಇಲ್ಲ, ಸ್ವಭಾವ ಇಲ್ಲ, ನಮ್ಮದಲ್ಲಿ ಒಂದು ಛಾಯಾ, ಒಂದು ತೋಲ್ ದೂರ ಮಾತಾವ ಇಲ್ಲಿ ಮಾತು ಕೈ ನಡೆದೆ. ಜೀವನ ಮಾಯಾ, ಮನ್ ಮಾಯಾ ಅರ್ಥಾತ್ ಸಂಸಾರ ಮಾಯ ಇಲ್ಲ, ಮನಸ್ಸು ಮಾಯಾ ಅರ್ಥಾತ್ ಈ ಲೋಕದ ಒಂದು ಹೆಸರು ಕೇಳಿದೇವಿ. ಏನ್ ಕೇಳಿದೇವಿ ಅಂತ ಕೇಳಿದ್ರೆ ಮಹಾವೀರ, ಮಹಾವೀರ. ಮಹಾವೀರ ಹೆಸರು ಕೇಳಿದೇವಿ. ಮಹಾವೀರರು ಅವರೆಲ್ಲ ಒಂದು ಜಂಬೆ ತಗೊಂಡು ಜಗಳ ಆಡ್ತಾರ, ಏನು ಪಿಸ್ತೂಲ್ ತೊಗೊಂಡು ಜಗಳ ಆಡ್ತಾರ, ನಾ ಯಾರಿಗೆ ಹೊಡೆದ್ರ, ನಾ ಯಾರಿಗೆ ಹೊಡೆದಾಕ್ದ್ರ, ಏನು ರಣರಂಗದಾಗ ನಿಂತರ, ರಣರಂಗದಾಗ ಭಾಳ ಮಂದಿ ಹೊಡೆದಾಕ್ದ್ರ. ಮಹಾವೀರ್ ಅರ್ಥಾತ್ ಇಷ್ಟು ದೊಡ್ಡ ಹೆಸರು ಆ ಆತ್ಮಕ್ಕೆ ಇದ್ಯಾಕೆ ಬಂತು? ಮಹಾವೀರ್ ಅಂತ ಶಬ್ದ ಆ ಆತ್ಮಕ್ಕೆ ಇದು ಹ್ಯಾಂಗೆ ಬಂತು? ಲೋಕದ ಮಹಾವೀರ್ ಅಂತ ಹೆಸರು ಯಾರಿಗೂ ಬಂದಿಲ್ಲ, ಆ ಮಹಾವೀರ್ ಅಂತ ಹೆಸರು ಅವ್ರಿಗೆ ಬಂದು ಜೈನ ಧರ್ಮದಾಗ. ಮಹಾವೀರ್ ಅರ್ಥಾತ್ ನೋಡ್ರಿ, ಒಂದು ಬಗ್ಗೆ ಮಹಾವೀರದ್ದು ಒಂದು ಬಹಳಷ್ಟು ಪುಸ್ತಕವ ಓದ್ರಿ, ಭಾಳ ಗೊತ್ತಾಯ್ತದ. ಎಂದೂ ಅವ್ರು ಯಾರಿಗೂ ಒಂದು ಕಡ್ಡಿ ಹೊಡೆದಿಲ್ಲ. ಬಲ್ಲಿದ್ರು ಯಾರಿಗೂ ಮಾಡ ಹಿಂಗೆ ಬಲ್ಲಿದ್ರು ಕೊಟ್ಟರು. ಕಾಲು ಎಲ್ಲರ ಇಕ್ಕರು ಭೀ ಕಾಲು ಜರ್ಸಿ ಕಾಲು ಇಕ್ತರು ಅಂತ. ನನ್ನ ಕಾಲ ಕೆಳಗೆ ಒಂದು ಇಲ್ಸ ಇದು ಇರುಸು ಐತದೇನೋ, ಯಾಂಡಸ್ ಐತದೇನೋ, ದೋಖ ಐತದೇನೋ ಅಂತ ತಿಳ್ಕೊಂಡು ಆಟ ಜಪಿಸಿದ್ರು. ಬಟ್ ಅವ್ರಿಗೆ ಮಹಾವೀರ್ ಅಂತ ಹೆಸರು ಬಂತು.
ಪುಣ್ಯಾತ್ಮಗಳು ಇದ್ರ ಬಗ್ಗೆದಾಗ ನಾವು ಟಚಪ್ ಮಾಡ್ಬೇಕು ಮಾತಂದ್ರೆ ಭಾಳಷ್ಟು ವರ್ಣ ಆಯ್ತದ, ಭಾಳ ವರ್ಣನೆ ಮಾಡ್ಬೇಕಾಗ್ಯದ. ಬಟ್ ಜೀವನದೊಳಗೆ ಇದು ನಾ ಇವತ್ತು ನಾ ಎಲ್ಲಿಗೆ ಹೋಗಿ, ಇದು ವಿಷಯದ ನಾ ಎಲ್ಲಿಗೆ ಹೋಗಿಲ್ಲ, ನನ್ನ ಟೈಮ್ ಬಲಿಗೆ ಬಂತು. ಜಗತ್ ಮಾಯ ಇಲ್ಲ, ಮನಸ್ಸು ಮಾಯ ಅದ. ಮಂದಿ ತಿಳ್ಕೊಂಬೋದು ಬೇಕಿಲ್ಲ, ನಮ್ಮನ್ನ ತಿಳ್ಕೊಂಬೋದು. ಯಾವಾಗ ನಮ್ಮನ್ನ ತಿಳ್ಕೊತೇವೋ ಭಾಳ ತಿಳ್ಕೊತೇವೆ, ಉಳಿತದ. ನಮ್ಮ ಮಂದಿ ತಿಳ್ಕೊತೇವೋ ಜೀವನದಾಗ ಕಳ್ಕೊತೇವೆ. ಮಂದಿ ತಿಳ್ಕೊಂಬೋದು ಬೇಕಾಗಿಲ್ಲ ನಮ್ಗೆ ಯಾರಿಗೂ, ನಾವು ಖುದ್ದು ನಮ್ಮನ್ನ ತಿಳ್ಕೊಬೇಕಾಗ್ಯದ. ಇದೊಂದು ಲಾಸ್ಟ್ ಮಾತು. ಯಾಕಂತ ಕೇಳಿದ್ರೆ ಇವತ್ತು ನಾವು ವಚನ ಬರೆದಿದೆ, ಜಮಾನದೊಳಗೆ ಎಂದು ಸಿಟ್ಟಿಗೆ ಮಾತಾಡ್ಲಿಕ್ಕೆ ಹೋಗಬೇಡ, ಜಮಾನದ ತಾಟ ಕಟ್ಟಿಕ್ಕು. ಒಂದು ಹಿಂದಿನ ವಚನ ಬರ್ತದೆ ಇವತ್ತು. ಜಮಾನದ ಕಾರ್ಯ ಅದೋಯ್ತದ ಅಂತ ಕೇಳಿದ್ರೆ ಭಾಳ ಶಾಶ್ವತದ ವಸ್ತು ಹೋಯ್ತದ. ಕ್ರಾಂತಿ ಜಮಾನ ನಮ್ಮ ಮಾತಿನ ಕ್ರಾಂತಿ ಅಂದಾಗಲ್ಲ, ಮಾತಿನ ಕ್ರಾಂತಿ ಅಂತ ಅದು ಬೇಳೆ. ಬಟ್ ಜೀವನದೊಳಗೆ ಭಾಗಿಯಾಗಿದ್ದೇವೆ. ಆ ಮಾತಿಂದು ಆ ಕ್ರಾಂತಿ ಒಂದು ಜೀವನ ಆತ್ಮ ಉದ್ಧಾರ ಆಗತ್ತೆ. ಜೀವನ ಇದಕ್ಕೆ ಎಷ್ಟು ಅನುಭವ ಮಾಡಬೇಕು, ಎಷ್ಟು ಮಾಡಬೇಕು, ಆಟು ಆಟು ಗೊಂಬೆ ಆಯ್ತದ, ಆಟು ಗೊಂಬೆ ಆಯ್ತದ ಹೊರ್ತಂದ್ರೆ ಇದು ಮುಗ್ದಿಲ್ಲ. ಪುಣ್ಯಾತ್ಮಗಳೇ, ನಾವು ಜೀವನದಾಗ ಭಾಗಿಯಾಗಿದ್ದೀವಿ. ಇಂಥ ಮಹಾತ್ಮರು, ಮಹಂತರದು, ಶರಣರು, ಸಂತರದು ಇದು ಒಂದು ಧರೋಧರದ ಹರಗುರು ಚರಮೂರ್ತಿರದು ಒಂದು ಜನನಿ ಜಗತ್ ಈ ಭೂಮಿ ಅದ. ನಾವು ಹಜಾರ ಹಜಾರ ಗಲತ್ ಸೋಚ್ ಮಾಡು, ಒಂದೇ ಸೋಚ್ ಮಾಡೋದು, ಹಜಾರ್ ಗಲತ್ ಸೋಚ್ ಒಂದೇ ಒಂದು ಪವಿತ್ರ ಆಗ ಮಾಡ್ತದ. ಯಾಕಂದ್ರೆ ನಮ್ಮ ಜೀವನದಾಗ ನಾವು ಏನು ಧಾರಣೆ ಮಾಡಿದ್ವಿ ಅಂತ ಕೇಳಿದ್ರೆ ಬರೀ ಇಷ್ಟದೇ ವರ್ಣನೆ ಮಾಡಿದೇವಿ, ಇಷ್ಟದೇ ನಾವು ಘೋಷಣೆ ಮಾಡಿದೇವಿ, ಇಷ್ಟದೇ ಪ್ರಚಾರ ಮಾಡಿದೇವಿ. ಯಾಕಂದ್ರೆ ಎಂದೂ ನಾವು ಅಮೃತ ಘೋಷಣೆ ಮಾಡಿಲ್ಲ, ಅಮೃತ ನಾವು ಸವಿದಿಲ್ಲ, ಅಮೃತ ನಾವು ವರ್ಣನೆ ಮಾಡಿಲ್ಲ, ಅಮೃತ ಬಗ್ಗೆ ನಾವು ವಿಚಾರ ಮಾಡಿಲ್ಲ. 1 ಕ್ವಿಂಟಲ್ ಇಸ ಒಂದು ಕಡದ, ಒಂದು ಹನಿ ಅಮೃತ ಒಂದು ಕಡದ. ಒಂದು ಇಸ 1 ಕ್ವಿಂಟಲ್ ಇಸ ಕೊಂಡ್ರೆ ಯಾವ ಜೀವ ಇರಲ್ಲ, ಎಲ್ಲ ಸದತನ ಬಳಿಕಂದ್ರೆ ಒಂದು ಖಾಲಿ ಒಂದು ಹನಿ ಅಮೃತ ಕುಡಿದಿಂದ ಜೀವನ ಚೈತನ್ಯ ಸ್ವರೂಪ ಮತ್ತು ಚಿರಂಜೀವಿ ಎಲ್ಲ ಸಾಧ್ಯದ. ನಾವು ಯಾವಾಗಲೂ ಅಮೃತ ಬಗ್ಗೆದಾಗ ಸೋಚ್ ಮಾಡಿಲ್ಲ, ಬಾರಾಂಶ ಸೋಚ್ ಮಾಡಿಲ್ಲ. ಈಶ ಬಗ್ಗೆದಾಗಿ ಈಶಾ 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 ಹೊತ್ರ ಹೊತ್ತು ಬಂದಾಗ ನಮ್ಮ ಜೀವನದ ಪರ್ಯಂತ ಇದೇ ಮಾತಾಡಿದ್ದೇವೆ ಹೊರತ ಅಮೃತ ಮಾತಾಡಿಲ್ಲ, ಅಮೃತ ನಮ್ಮ ವಿಚಾರ ಮಾಡಿಲ್ಲ, ಅಮೃತ ಬಗ್ಗೆ ನಾವು ಸೋಚ್ ಮಾಡಿಲ್ಲ. ಯಾವಾಗ ನಾವು ಅಮೃತ ಬಗ್ಗೆ ಸೋಚ್ ಮಾಡ್ತೇವೆ ಜೀವನ ಧನ್ಯ ಎಲ್ಲ ಸಾಧ್ಯದ. ಇಲ್ಲಿ ನಮ್ಮ ಸಮಸ್ಯೆ ದೊಡ್ಡವು ಅಲ್ಲಗವ. ನಾವೇನು ದುಷ್ಟಕರ್ಮದೊಳಗೆ ನಾವು ನಮ್ಮ ಆಚಾರ್ಯಗಳು ನಮ್ಮ ಸಂಘದೊಳಗೆ ನಮ್ಮ ಸಂಘನೇ ಫರಕ್ ಅದ.
ಇದು ನಾಳೆ ವಿಷಯ ಆಗ್ತದೆ. ನಮ್ಮ ಮನಸ್ಸು ಮಾಯ. ಈ ಮನಸ್ಸಿಗೆ ನಾವು ಯಾವಾಗ ಒಂದು ಸ್ಥಾನ ಕೊಡ್ತೇವೆ, ಜೀವನ ಮಧುರ ಮಾಧುರ್ಯ ಎಲ್ಲ ಸಾಧ್ಯದ.